ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಭುವನ್ ಅಂತ ಹೇಳಿ ಸೊ ರಾಜೇಶ್ ಅವರು ಇವತ್ತು ಆನಂದನ್ ಕೆಫೆ ಅಂತ ಹೇಳಿ ಓಪನ್ ಮಾಡಿದ್ದಾರೆ ಐ ಐಲ್ ಇಡ್ಲಿ ವಿಷಯ ಆಲ್ ದ ವೆರಿ ಬೆಸ್ಟ್ ಸೊ ಅವರು ಇದು ಬೆಳೆದು ಬಂದ ರೀತಿ ಎಲ್ಲ ನಮಗೆ ನನಗೆ ಬಹಳ ಒಬ್ಬ ಆತ್ಮೀಯ ಸ್ನೇಹಿತ ಸ್ನೇಹಿತ ಅವರು ಸೊ ಇವತ್ತು ಇಷ್ಟು ಮಟ್ಟಿಗೆ ಇನ್ನು ಇಂಥ ಒಂದು ಒಳ್ಳೆ ಕೆಫೆಯನ್ನು ಓಪನ್ ಮಾಡಿದ್ದಾರೆ ಅನ್ನೋದು ನನಗೆ ಬಹಳ ಸಂತೋಷ ತಂದಿದೆ ಸೊ ಆನಂದಮ್ ಕೆಫೆ ಇನ್ನೂ ಹೆಚ್ಚು ಜನಕ್ಕೆ ರುಚಿಕರವಾದ ಊಟಗಳನ್ನು ಕೊಟ್ಟು ಅವರಲ್ಲಿ ಲಾಟ್ ಆಫ್ ಅಥೆಂಟಿಕ್ ಮತ್ತೆ ಟ್ರೆಡಿಷನಲ್ ಎಲ್ಲ ಒಂದು ವೆರೈಟಿ ಡಿಶಸ್ ಇದೆ ಅದು ಎಲ್ಲ ಜನಕ್ಕೆ ಹೆಚ್ ಎಸ್ ಆರ್ ಲೇಔಟ್ ಮತ್ತೆ ಬೆಂಗಳೂರು ಇಡೀ ಕರ್ನಾಟಕ ಎಲ್ಲ ಕಡೆ ತಲುಪಲಿ ಆಮೇಲೆ ನಾಟ್ ಜಸ್ಟ್ ಎಚ್ ಎಸ್ ಆಲ್ ಇನ್ನೂ ಹತ್ತಾರು ಬ್ರಾಂಚಸ್ಗಳ್ ಅವ್ರದ್ದು ಓಪನ್ ಆಗಲಿ ಓಪನ್ ಆಗಿ ಬೆಂಗಳೂರು ಮತ್ತೆ ಇಡೀ ರಾಜ್ಯ ದೇಶ ಫುಲ್ಲು ಬೆಳೀಲಿ ಈ ತರ ಕೊಟ್ಟರೆ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ ಇನ್ ಕಮಿಂಗ್ ಡೇಸ್ ಅಲ್ಲಿ ಒಂದು ದೊಡ್ಡ ಬ್ರ್ಯಾಂಡ್ ಆಗಲಿ ಅಂತ ಹೇಳಿ ನಾನು ಮನೆಯಿಂದ ಐದು ಆಲ್ ದ ವೆರಿ ಬೆಸ್ಟ್ ಆಗಲಿ ಅಂತ ನಾನು ಬೇರ್ಕೊಂತೀನಿ ಒಳ್ಳೆಯದಾಗಿ ಅವ್ರಿಗೆ ಪೊಟೆನ್ಷಿಯಲ್ ಇದೆ ಐ ಹ್ಯಾವ್ ಸೀನ್ ದರ್ ಫುಡ್ ಸೊ ಟೇಸ್ಟ್ ಇಸ್ ಅಮೇಝಿಂಗ್ ಸೊ ಅವರ ಅಥೆಂಟಿಕ್ ಡಿಶಸ್ ಇದೆ that uh, All the very best. See, Anandam means bliss and joy and that's what we wanted to serve on every plate. And I'm really looking forward to welcome everyone here. Thank you. See, Anandam, as she told, it is a joy of serving the food for all the customers. So, the, the, uh, what you call the essence has been taken from my grandma and my mother, how they serve. So, ours is a large family. So we are like uh, 20 30 people stay, uh, staying together. And till date, uh, we, we serve with a lot of compassion and uh, that Aditi Devo world. So we want to interpret and adapt the same thing for all the customers who are coming to Anand. So any inaugural office? any in in office is ಸದ್ಯಕ್ಕೆ ಆಫರ್ಸ್ ಅಂತ ಏನಿಲ್ಲ ಸಿ ಬಿ ವಿ ವಿ ಡೋಂಟ್ ಬಿಲೀವ್ ಇನ್ ಆಫರ್ಸ್ ಅಂತ ಏನಿಲ್ಲ ಬಟ್ ಎಸ್ ಫಾರ್ ಲಾಸ್ಟ್ ಒನ್ ಮಂತ್ ವಿ ಆರ್ ಡೂಯಿಂಗ್ ಫುಡ್ ಟ್ರೈಲ್ಸ್ ಮಾಡಿದ್ದೀವಿ ಆ್ಯಂಡ್ ಈವನ್ ನೀವು ನಮ್ಮ ಪ್ರೈಸ್ ಟ್ಯಾಗ್ ನೋಡಿದ್ರೆ ಇಟ್ ಇಸ್ ವೆರಿ ಅಫೋರ್ಡಬಲ್ ಸೊ ಎಸ್ ಸೊ ಅದು ಮಾಡ್ತೀವಿ ವಾಟ್ ಇಸ್ ಅ ಮೇನ್ ಸ್ಪೆಷಲ್ ಸೊ ದೆರ್ ಆರ್ ಲೈಕ್ ಟೆನ್ ಯು ಎಸ್ ಪೀಸ್ ಸೊ ಅಲ್ಲಿ ಬೋರ್ಡಲ್ಲಿ ನೋಡಿದ್ರೆ ಇಲ್ಲಿ ಪಾಲಕ್ ಕಿಚಡಿ ಅಂತ ಒಂದಿದೆ ನಮ್ಮ ಚಟ್ನೀಸ್ ಬಿಕಾಸ್ ವಿ ಪ್ರಿಪೇರ್ ಚಟ್ನಿಸ್ ಇನ್ ಬ್ಯಾಚಸ್ ಬ್ಯಾಚಸ್ ಅಲ್ಲಿ ಮಾಡ್ತೀವಿ ವಿ ಡೋಂಟ್ ಪ್ರಿಸರ್ವ್ ಎನಿಥಿಂಗ್ ದ ಗುಡ್ ಥಿಂಗ್ ಈಸ್ It's like the mom food, and uh, yes, and we use only Argo water. We, we don't use any um, coloring. We don't use baking soda, so that even if you eat, you will feel yeah, very pleasant. There will be no floating. hygienic. Yes, very hygienic. Uh, if you see our kitchen also. We kept it uh, very transparent for a reason so that we do cleaning for every two hours. That's the that's why we we want to build. ದಟ್ಸ್ಪೆರೆಂಟ್ ಪಿಚರ್ ಸೊ ದಟ್ ಕಸ್ಟಮರ್ಸ್ ಎರಡು ಗಂಟೆಗೆ ಕ್ಲೀನ್ ಮಾಡ್ತೀವಿ ಬಂದ್ಬಿಟ್ಟು ಕಸ್ಟಮರ್ಸ್ ಇಟ್ಲೆ ನಾವು ಅಥೆಂಟಿಕ್ ಕರ್ನಾಟಕ ಅಂಡ್ ಅಥೆಂಟಿಕ್ ಆಂಧ್ರ ಯು ಎಸ್ ಪೀಸ್ ನಿಫರ್ ಮಾಡಿದಿವಿ ಇಲ್ಲಿ ಟೆನ್ ಯು ಎಸ್ ಪೀಸ್ ಎಸ್ಪೆಷಲಿ ನಮ್ ದೋಸೆ ಚಟ್ನೀಸ್ ಅಂಡ್ ಎಸ್ ಅದೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ ನನ್ನ ಹೆಸರು ರಾಜೇಶ್ ಗೌತಮ್ ಅಂತರ್ಂದಮ್ ಎಮಸ್ಕಾರ ಇವತ್ತು ಹೆಚ್ ಆನಂದಮ್ ಓಪನ್ ಆಗ್ತಿದೆ ಎಲ್ರು ಇಷ್ಟ ಪಡುವಂತ ಒಂದಷ್ಟು ಐಟಮ್ ಅಂದ್ರೆ ನಮ್ಮ ಡೇ ಟು ಡೇ ಲೈಫ್ ನಲ್ಲಿ ನಾವ್ ಏನ್ ತಿಂತೀವೋ ಅದನ್ನ ಸ್ಪಾಂಟನಿಯಸ್ ಆಗಿ ನಮಗ್ ಬೇಕಾಗಿರುವಂತ ಟೇಸ್ಟ್ ಅಲ್ಲಿ ಮಾಡ್ತಾ ಇದಾರೆ ಎಸ್ಪೆಷಲಿ ಐ ಸೌದು ಬೋಧ ನನ್ನೊಂದು ಫೇವ್ರೆಟ್ ಇದೆ ಪೊಡಿ ದೋಸಾ ಇಡ್ಲಿ ಸೊ ಈ ತರದಲ್ಲಿ ಇರಬೇಕಾದ್ರೆ ಯಾವಾಗ್ಲೂ ಇಟ್ಸ್ ಮೌತ್ ವಾಟ್ರಿಂಗ್ ಸೊ ಐ ವಿಶ್ ಅನಂದಮ್ ಕ್ಯಾಫೆ ಆಲ್ ದಿ ವೆರಿ ಬೆಸ್ಟ್ ಅದ್ರ ಜೊತೆಗೆ ದಿಸ್ ಇಸ್ ಯರ್ ಫಸ್ಟ್ ಟೈಮ್ ಅಲ್ಲ ಸೊ ಜೋತ್ಸಾ ರಾಜೇಶ್ ಗೌತಮ್ ಅವರು ಬುಟ್ಟಿಯೇ ನಿಂತು ಈ ಒಂದು ಆನಂದನ್ ಕೆಫೆನ ಓಪನ್ ಮಾಡಿದ್ದಾರೆ ತುಂಬಾ ದೊಡ್ಡ ಹೆಸರು ಮಾಡ್ಲಿ ನಾನು ಆಗ್ಲೇ ನಿಮ್ಗೆ ವಿಶ್ ಹಾಗೆ ಇನ್ನೊಂದು ನಲ್ವತ್ತು ಔಟ್ಲೆಟ್ಸ್ ನ ಓಪನ್ ಮಾಡೋ ಅಷ್ಟು ನಿಮ್ಗೆ ಸಕ್ಸಸ್ ಸಿಗ್ಲಿ ಅಷ್ಟಕ್ಕೆ ಇನ್ನು ಜಾಸ್ತಿ ಜಾಸ್ತಿ ಓಪನ್ ಮಾಡಿದರೆ ಯು ರಾಕ್ ಅಂಡ್ ಆಲ್ ದ ವೆರಿ ಬೆಸ್ಟ್ ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಮಚ್ ಐಲ್ ಬಿ ವೆರಿ ಗ್ಲಾಡ್ ಯಾಕಂದ್ರೆ ನನ್ನ ಪ್ರತಿ ಸಲ ಯಾವ್ದಾದ್ರು ಹೋಟೆಲ್ ಅಂತ ಕರಿಬೇಕಾದ್ರೆ ಲೈಕ್ ಐ ಡೋಂಟ್ ನೋ ವಾಟ್ ಪೀಪಲ್ ಬಟ್ ಐ ಆಲ್ವೇಸ್ ಫೀಲ್ ಬ್ಲೆಸ್ ಯಾಕಂತಂದ್ರೆ ಊಟ ಕೊಡ್ತಾ ಇರುವಂತ ಜಾಗ ಅದು ಸೊ ಊಟ ಯಾರ್ ಕೊಟ್ರೂ ನಾವು ಅವ್ರನ್ನ ತುಂಬಾ ರೆಸ್ಪೆಕ್ಟ್ ಮಾಡ್ತೀವಿ ಕೆಲವೊಂದ್ ಕಡೆ ನಮ್ಗೆ ಟೇಸ್ಟ್ ಇಷ್ಟ ಆಗುತ್ತೆ ಕೆಲವೊಂದ್ ಕಡೆ ಇಷ್ಟ ಆಗಲ್ಲ ಅಂತ ಇರುತ್ತೆ ಬಟ್ ನಮ್ಗೆ ಇಷ್ಟ ಆಗ್ಬಿಟ್ರೆ ಇನ್ನೂ ಸಾಕದಾಗಿರ್ತದೆ ಆಲ್ವೇಸ್ ಬ್ಲೆಸ್ಟ್ ಸೊ ಅಂತ ಒಂದು ಜಾಗದ ಓಪನಿಂಗ್ ನಾವು ಬರ್ತಾ ಇದೀವಿ ಅನ್ಬೇಕಾದ್ರೆ ಐಲ್ ಬಿ ವೆರಿ ಹ್ಯಾಪಿ ಅಂಡ್ ಅಂತಲ್ಲ ಯಾರೇ ಓಪನ್ ಮಾಡಿದ್ರೂ ನಿಮ್ಮ ಔಟ್ಲೆಟ್ ಚೆನ್ನಾಗಾಗ್ಲಿ ಐ ವಿಶ್ ಯು ಲೈಕ್ ಆಲ್ ದ ವೆರಿ ಬೆಸ್ಟ್ ಗುಡ್ ಲಕ್ ಗುಡ್ ಲಕ್ ಜಾಸ್ತಿ ದುಡ್ಡು ಸಂಪಾದನೆ ಮಾಡಿ ಆಯ್ತಾ ಇನ್ನು ಜಾಸ್ತಿ ಜಾಸ್ತಿ ಔಟ್ಲೆಟ್ಸ್ ಓಪನ್ ಮಾಡಿ ಓಕೆ ಗುಡ್ ಲಕ್ ಗುಡ್ ಲಕ್ ಯು ಗುಡ್ ಲಕ್ ನಮಸ್ತೆ ನಾನು ಸತೀಶ್ ಕ್ಯಾಡಾ ಬಾಂಬ್ಸ್ ಅಂತ ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಡಾಕ್ ಬ್ರೀಡರ್ ಮತ್ತೆ ಆಕ್ಟರ್ ನಾನು ಇವತ್ತು ಸರದು ಎಚ್ ಎಸ್ ಆರ್ ಲಿ ಹೋಟೆಲ್ ಇದ್ದ ಆನಂದ್ ಕೆಫೆ ಅಂತ ಒಂದು ಹೋಟೆಲ್ ಓಪನಿಂಗ್ ಸೆರೆಮನಿಗೆ ಬಂದಿದ್ದೀನಿ ಅಲ್ಲಿ ಒಂದೊಂದು ಟೇಸ್ಟ್ ನಾನು ಎಲ್ಲ ಸ್ವಲ್ಪ ಫಸ್ಟ್ ಟೇಸ್ಟ್ ನೋಡ್ಬಿಟ್ಟು ಆಮೇಲೆ ತಗೊಳೋಣ ಅಂತ ಇದ್ರೆ ಅಂದ್ರೆ ಯಾವ್ದು ಚೆನ್ನಾಗಿದೆ ಅದನ್ನ ಮಾತ್ರ ತಗೊಳೋಣ ಅಂತ ಆದ್ರೆ ಇಲ್ಲಿ ಒಂದೊಂದು ಎಷ್ಟು ಟೇಸ್ಟಿ ಆಗಿದೆ ಅಂದ್ರೆ ನಾನು ನೀಟಾಗಿ ಸರ್ವ್ ಮಾಡ್ತಾ ಇದಾರೆ ಒಂದು ಕೊಡ ರೀತಿ ಆಗಿರ್ಬೋದು ಒಂದು ಪ್ಲೇಟ್ ಕ್ವಾಲಿಟಿ ಅದಕ್ಕೆ ಮೇಲೆ ಬಾಳೆ ಎಲೆ ಹಾಕ್ಬಿಟ್ಟು ಆಮೇಲೆ ಒಂದೊಂದು ಕಪ್ಪಲ್ಲಿ ನಾನು ಸ್ಯಾಂಪಲ್ ಅಂತ ಕೇಳಿದ್ರು ಎಷ್ಟು ಚೆನ್ನಾಗಿ ಜೋಡಿಸಿ ಅದನ್ನ ಒಂದು ಅಲಂಕಾರವಾಗಿ ಅದನ್ನ ಜೋಡಿಸಿ ಕೊಟ್ರು ಆಮೇಲೆ ಮಸಾಲೆ ದೋಸೆ ಅಂತೂ ವಾವು ಆಮೇಲೆ ಕಿಚಡಿ ಅಂತೂ ಎಕ್ಸ್ಟ್ರಾಡಿನ ಆಮೇಲೆ ಇನ್ನೊಂದು ಯಾವ್ದೋ ಸ್ವೀಟ್ ಕೊಟ್ಟಿದ್ರು ಅದಂತೂ ನಾನೊಂದು ಐದು ಡಬ್ಬಿ ತಿಂದಿರ್ಬೋದು ಅಷ್ಟು ತುಂಬಾ ಚೆನ್ನಾಗಿತ್ತು ಅದೆಲ್ಲದಕ್ಕಿಂತ ಸರ್ ಆಮೇಲೆ ನಮ್ಮ ಭುವನ್ ಗೌಡ ಸರ್ ಇವರೆಲ್ಲ ನಮ್ಗೆ ತುಂಬಾ ಅವ್ರು ನಮ್ನ ಇವತ್ತು ಅಷ್ಟು ಚೆನ್ನಾಗಿ ಇಲ್ಲಿ ಟ್ರೀಟ್ ಮಾಡಿದ್ದಾರೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವ್ರಿಗೂ ಈ ಹೋಟ್ಲುಗೂ ಆಲ್ ದ ಬೆಸ್ಟ್ ಅಂತ ಅಂದ್ರೆ ಇಂಟೀರಿಯರ್ ಅಂತೂ ಅದಕ್ಕಿಂತ ಅದ್ಭುತವಾಗಿದೆ ಆಮೇಲೆ ನೀಟ್ನೆಸ್ನು ಅಷ್ಟು ತುಂಬಾ ಚೆನ್ನಾಗಿದೆ ದಯವಿಟ್ಟು ಎಲ್ಲಾರು ಬಂದು ಇಲ್ಲಿ ಟೇಸ್ಟ್ ನೋಡಿ ಇದು ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಬಿ ಟಿಎಂ ಲೇಔಟ್ ಇಂದ ನೆಕ್ಸ್ಟ್ ಸಿಗ್ನಲ್ ದಾಟ್ತೂವರೆ ಕಿಲೋಮೀಟರ್ ಇದೆ ತುಂಬಾ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ಬಂದು ಇಲ್ಲಿ ಟೇಸ್ಟ್ ನೋಡಿ ಆಮೇಲೆ ಇಲ್ಲೇ ರೆಗ್ಯುಲರ್ ಆಗಿಬಿಡ್ತೀರಾ ನಾನಂತೂ ಅಡಿಕ್ಟ್ ಆಗೋಗಿದ್ದೀನಿ ನಾನು ಬರೀ ನಾನ್ ವೆಜ್ ಪ್ರಿಯಾ ನಾನ್ ವೆಜ್ ತಿನ್ನೋದು ಇವತ್ತು ವೆಜ್ ತಿಂದು ಫಸ್ಟ್ ಟೈಮ್ ಖುಷಿ ಆಗಿದ್ದೀನಿ ಅಂದ್ರೆ ಬೇರೆ ಕಡೆ ಹೋದ್ರೆ ವೆಜ್ ಸೇರೋದಿಲ್ಲ ಇಲ್ಲಿ ವೆಜ್ ಅಷ್ಟು ಟೇಸ್ಟ್ ಆಗಿ ಒಂದು ನಾನ್ ವೆಜ್ ತರ ಫೀಲ್ ಬಂತು ಅದು ಒಂದೊಂದು ಟೇಸ್ಟ್ ತೊಗೊಳ್ತಾ ಇದ್ರೆ ಆ ರಸ ಫೀಲ್ ಬರ್ತಾ ಇದೆ ಅಂದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಆಮೇಲೆ ಇನ್ನೊಂದು

who made it a seamless journey for us all through the journey of making Anandam Cafe really live and he has been the backbone and strength and he and his team I would say has been backbone and strength in making Anandam a really successful one Hi, I am Prasanna from Manageo so we generally uh, do end to end setup for the restaurant but this project was like from our heart we wanted to make is, uh, the best of the South Indian restaurants in Bangalore and we think we have achieved it so we wish all the best. We have to be number one South Indian QSR of the Bangalore. That's our main target. Uh, me and my team has uh, given our 100% to uh, fulfil as per the design and whatever we are educated. So we are just I just want to consider for like uh, base of the future for the hotel industry.